ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಆಷಾಢ ಶುಕ್ರವಾರದ ಮಹಾಲಕ್ಷ್ಮಿಯ ಪೂಜೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ, ಅದರಲ್ಲೂ ಆಷಾಢ ಶುಕ್ರವಾರದಂದು ಶಕ್ತಿ ದೇವತೆಗಳಿಗೆ ಹಚ್ಚುವಂಥ ದೀಪಾರಾಧನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ದೀಪಾರಾಧನೆಗಳನ್ನು ನಾವು ಮನೆಯಲ್ಲಿ ಮಾಡ್ತೀವಿ, ಹಾಗೆ ಇನ್ನು ಕೆಲವೊಂದು ದೀಪಾರಾಧನೆಗಳನ್ನು ದೇವಸ್ಥಾನದಲ್ಲೇ ಮಾಡಬೇಕು. ದೇವಸ್ಥಾನದಲ್ಲಿ ಮಾಡುವಂಥ ಹಚ್ಚುವಂಥ ದೀಪಗಳನ್ನು, ದೀಪಾರಾಧನೆಗಳನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು. ಮೊದಲನೆಯದಾಗಿ ಮನೆಯಲ್ಲಿ ನಾವು ಆಷಾಢ ಶುಕ್ರವಾರದಂದು ಹಚ್ಚಬಹುದಾದಂಥ ದೀಪ ಅಂದರೆ ಉಪ್ಪಿನ ದೀಪ. ಉಪ್ಪಿನ ದೀಪಾರಾಧನೆಯನ್ನು ಮನೆಯಲ್ಲೇ ಮಾಡ್ಬೋದು. ಈ ಉಪ್ಪಿನ ದೀಪಾರಾಧನೆಯು ತಾಯಿ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದ ಜೊತೆಗೆ ಶ್ರೇಷ್ಠವಾದ ದೀಪಾರಾಧನೆ ಅಂತಲೇ ಹೇಳಲಾಗುತ್ತದೆ. ಇದನ್ನು ಆಷಾಢ ಶುಕ್ರವಾರನೇ ಅಂತಲ್ಲ, ಪ್ರತಿ ಶುಕ್ರವಾರನೂ ಕೂಡ ಉಪ್ಪಿನ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡ್ಬೋದು. ಹಾಗೆಯೇ ಇನ್ನೊಂದು ವಿಶೇಷವಾದ ದೀಪಾರಾಧನೆ ದೇವಸ್ಥಾನದಲ್ಲಿ ಮಾಡುವಂಥ ಆಷಾಢ ಶುಕ್ರವಾರದಂದು ತಪ್ಪದೇ ಮಾಡುವಂಥ ತುಂಬಾ ಶಕ್ತಿ ಇರುವಂಥ ದೀಪಾರಾಧನೆ ಅಂದರೆ ನಿಂಬೆಹಣ್ಣಿನ ದೀಪಾರಾಧನೆ. ಇದನ್ನು ಶಕ್ತಿ ದೇವತೆಗಳಿಗೆ ಹಚ್ಚುತ್ತಾರೆ. ಅಂದರೆ ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ದೇವಿಗೆ ಇದು ತುಂಬಾ ಪ್ರಿಯವಾದುದು. ಈ ಪಾರ್ವತಿ ದೇವಿಯ ಅವತಾರಗಳು ಅಂದರೆ ಅಂಬಾಭವಾನಿ, ಕಾಳಿಕಾದೇವಿ, ಚೌಡೇಶ್ವರಿ ದೇವಿ, ಮಾರಿಯಮ್ಮ, ದುರ್ಗಾದೇವಿ, ಈ ಥರ ಶಕ್ತಿ ದೇವಿಗಳ ದೇವಿಗಳ ಸ್ಥಾನದಲ್ಲಿ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ತಾಯಿ ಮಹಾಲಕ್ಷ್ಮಿಗೆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇಂದು ತುಂಬಾ ವಿಶೇಷವಾದ ಎರಡನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಈ ದೀಪಾರಾಧನೆಯನ್ನು ಸಂಜೆ ಸಮಯದಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಈ ದಿನ ಎರಡನೇ ಆಷಾಢ ಶುಕ್ರವಾರ ನಿಮ್ಮ ಮನೆಯ ಹತ್ತಿರ ಇರುವಂಥ ಶಕ್ತಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಸಂಜೆ ಸಮಯದಲ್ಲಿ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ. ಯಾವ ರೀತಿಯಾಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದಾದರೆ ನೋಡಿ, ಎಲ್ಲವನ್ನೂ ಕೂಡ ನೀವು ಮನೆಯಿಂದ ತಗೊಂಡೋಗಿ, ಆದರೆ ಎಲ್ಲವನ್ನೂ ಕೂಡ ದೇವಸ್ಥಾನದಲ್ಲೇ ರೆಡಿಯನ್ನು ಮಾಡ್ಕೊಳ್ಬೇಕು. ಮನೆಯಲ್ಲೇ ಎಲ್ಲವನ್ನು ದೀಪಗಳನ್ನು ರೆಡಿ ಮಾಡಿಕೊಂಡು ಹೋಗಬಾರ್ದು. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ನಿಮಗೆ ತಟ್ಟೆ ಸಿಗುತ್ತೆ, ಅಂದರೆ ದೀಪವನ್ನು ಹಚ್ಚೋದಕ್ಕೆ, ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದಕ್ಕೆ ಅಂತಲೇ ತಟ್ಟೆ ಸಿಗುತ್ತೆ, ಅದನ್ನು ತಗೊಳ್ಳಿ. ಮನೆಯ ಮನೆಯಿಂದಲೇ ಬೇಕಾದರೆ ಎರಡು ನಿಂಬೆಹಣ್ಣನ್ನು ತಗೊಂಡೋಗಿ ಚಾಕು, ಅರಿಶಿನ, ಕುಂಕುಮ ಎಲ್ಲವನ್ನು ಕೂಡ ಮನೆಯಿಂದಲೇ ತೆಗೆದುಕೊಂಡು ಹೋಗಿರಿ. ಎರಡು ನಿಂಬೆಹಣ್ಣಲ್ಲೇ ದೀಪವನ್ನು ಹಚ್ಚಿ ಸಾಕು. ನೀವು ಎರಡು ನಿಂಬೆಹಣ್ಣು ತೆಗೆದುಕೊಂಡು ಹೋದರೆ ನಾಲ್ಕು ದೀಪಗಳು ಆಗುತ್ತವೆ. ಆ ನಾಲ್ಕು ದೀಪಗಳಿಂದಲೇ ನೀವು ದೀಪಾರಾಧನೆಯನ್ನು ಮಾಡ್ಬೋದು. ಮೊದಲಿಗೆ ಒಂದು ತಟ್ಟೆಯಲ್ಲಿ ನೀವು ತೆಗೆದುಕೊಂಡಿರುವ ಎರಡು ನಿಂಬೆಹಣ್ಣುಗಳನ್ನು ಇಟ್ಟು ಆ ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವಿಯ ಮುಂಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ನಂತರ ನೀವು ಅಂದರೆ ಊದುಬತ್ತಿಯನ್ನು ಬೆಳಗಿ, ಅಗರಬತ್ತಿಯನ್ನು ಬೆಳಗಿ, ನಂತರ ನೀವು ಆ ನಿಂಬೆಹಣ್ಣನ್ನು ನೆಲಕ್ಕೆ ಚೆನ್ನಾಗಿ ಉಜ್ಜಿ, ಅದು ಸಾಫ್ಟ್ ಆಗಬೇಕು, ಇಲ್ಲಾಂದರೆ ನೀವು ಅದರ ರಸವನ್ನು ತೆಗಿಬೇಕಾದ್ರೆ ಅದು ಒಡೆದೋಗುತ್ತೆ. ಹಾಗಾಗಿ ಚೆನ್ನಾಗಿ ಉಜ್ಜಿ ಉಜ್ಜಿ ಆ ನಿಂಬೆಹಣ್ಣನ್ನು ಮೆತ್ತಗೆ ಸಾಫ್ಟಾಗಿ ಮಾಡಿಕೊಂಡು ನಂತರ ನಿಂಬೆಹಣ್ಣುಗಳನ್ನು ಕಟ್ ಮಾಡಿ, ಅಂದರೆ ಮಧ್ಯಕ್ಕೆ ಕಟ್ ಮಾಡಿ ಅರ್ಧರ್ಧ ಹೋಳುಗಳಾಗುತ್ತೆ. ಎರ್ ಎಲ್ಲ ಹೋಳುಗಳಿಂದ ಕೂಡ ನಿಂಬೆ ರಸವನ್ನು ಪೂರ್ತಿಯಾಗಿ ತೆಗೀರಿ. ತೆಗಿಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ತೆಗೀರಿ, ಯಾಕೆಂದರೆ ಒಡೆದೋಗ್ಬಿಡುತ್ತೆ. ಒಡೆದು ಹೋಗಿರುವ ನಿಂಬೆಹಣ್ಣಿನ ಇಂದ ದೀಪಾರಾಧನೆಯನ್ನು ಮಾಡಬಾರ್ದು. ಒಂದು ವೇಳೆ ಏನಾದರೂ ಒಡೆದೋದ್ರೆ ಮತ್ತೊಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ನೀವು ದೀಪಗಳನ್ನು ರೆಡಿ ಮಾಡ್ಕೊಳ್ಳಿ. ನಿಂಬೆ ರಸವನ್ನು ಪೂರ್ತಿಯಾಗಿ ತೆಗೆದ ನಂತರ ಅದನ್ನು ಉಲ್ಟಾ ಮಾಡಿಕೊಂಡು ನಿಂಬೆಹಣ್ಣಿನ ದೀಪಗಳಾಗಿ ಮಾಡಿಕೊಳ್ಳಿ. ನಂತರ ನೀವು ತಗೊಂಡೋಗಿರೋ ತಟ್ಟೆ ಒಳಗೆ ಸ್ವಲ್ಪ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ಕೆಂಪು ನೀರಾಗಿ ರೆಡಿ ಮಾಡ್ಕೊಳ್ಳಿ. ನಂತರ ಅದರ ಒಳಗೆ ನೀವು ಕತ್ತರಿಸಿದಂಥ ಅಂದರೆ ನಿಂಬೆಹಣ್ಣಿನ ದೀಪಗಳನ್ನು ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅವುಗಳನ್ನು ಇಟ್ಟು ಆ ದೀಪಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಬತ್ತಿಯನ್ನು ಇಟ್ಟು ಎಣ್ಣೆಯನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ದೀಪವನ್ನು ಹಚ್ಚಿ ಆ ನಿಂಬೆಹಣ್ಣಿನ ದೀಪವನ್ನು ತಾಯಿಯ ಮುಂಭಾಗಕ್ಕೆ ಹೋಗಿ ಅಲ್ಲಿ ನೀವು ಅಮ್ಮನವರಿಗೆ ಬೆಳಗಬೇಕು. ನಂತರ ದೇವಿಯ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಹಾಗೆಯೇ ಇನ್ನೂ ಕೆಲವೊಬ್ಬರು ನೈವೇದ್ಯವನ್ನು ಕೂಡ ಮನೆಯಿಂದಲೇ ಮಾಡಿ ತೊಗೊಂಡೋಗಿರ್ತಾರಲ್ಲ, ಅದನ್ನು ದೇವಿಗೆ ಅರ್ಪಿಸಿ ಪ್ರಸಾದವಾಗಿ ಕೂಡ ಅಲ್ಲಿ ಬಂದಿರುವ ದೇವಸ್ಥಾನದಲ್ಲಿರುವ ಎಲ್ಲರಿಗೂ ಕೂಡ ಹಂಚ್ತಾರೆ. ಅದು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡಿಕೊಳ್ಳಿ. ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಇವತ್ತು ಆಷಾಢ ಶುಕ್ರವಾರ ಆಗಿರುವುದರಿಂದ ಸಂಜೆಯ ಸಮಯದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವಂಥ ಶಕ್ತಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಸಂಜೆ ಸಮಯದಲ್ಲಿ ಅಮ್ಮನವರಿಗೆ ಬೆಳಗಿ ತುಂಬಾನೇ ವಿಶೇಷವಾದ ಪವರ್ಫುಲ್ ಆಗಿರುವಂಥ ಒಂದು ದೀಪಾರಾಧನೆ ಅಂತಲೇ ಹೇಳ್ಬೋದು. ಅದರಲ್ಲೂ ಆಷಾಢ ಶುಕ್ರವಾರದಂದು ಹಚ್ಚುವಂಥದ್ದು ತುಂಬಾನೇ ಒಳ್ಳೆಯದು, ತುಂಬಾನೇ ಶಕ್ತಿ ಇರುವಂಥ ದೀಪ ಅಂತಲೇ ನಾನು ಹೇಳ್ತೀನಿ. ಇದನ್ನು ಹಚ್ಚುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಮತ್ತು ಇನ್ನೊಂದೇನೆಂದರೆ, ನೀವು ದೀಪಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತಿರ್ತೀರಲ್ಲ ನಿಂಬೆಹಣ್ಣಿಗೆ, ಆಗ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಮ್ಮ ಯಾವ ಒಂದು ಕಷ್ಟಗಳು ಕಳಿಬೇಕು, ಯಾವ ಒಂದು ನಮ್ಮ ಇಷ್ಟಾರ್ಥ ಈಡೇರಬೇಕು ಎಲ್ಲವನ್ನು ಕೂಡ ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನಿಂಬೆಹಣ್ಣಿನ ದೀಪವನ್ನು ಅಮ್ಮನವರ ಮುಂದೆ ಬೆಳಗಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ, ಜೊತೆಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.